ಹತ್ತು ಗುಂಟೆ ಜಮೀನು, ಹತ್ತು ಮಕ್ಕಳನ್ನು ಸಾಕಿದಂತ ಬಂಗಾರದಂತ ಭೂಮಿ ಇದು. ಎಷ್ಟು ನೋವಾಗಿದೆ. ರೈತ ಜಾತಿಗೆ ಅವಮಾನ ಮಾಡಿದ್ದಾನೆ ಆನೇಕಲ್ ತಹಶೀಲ್ದಾರ. ಇವರು ತಿಂದು ಅವ್ರಿಗೂ ಕೊಡ್ತಕ್ಕಂಥ ಎಂಜಲು ನಾಯಿಗಳಿವು.
ಸರ್ಜಾಪುರ ಸ್ವೀಪ್ ಸಿಟಿ ವಿರುದ್ಧ ರೈತರು ತಿರುಗಿ ಬಿದ್ದ ಕಾರಣ ಕೋಪ ವಿಕೋಪಕ್ಕೆ ತಿರುಗಿದ್ದು, ಸೋಮವಾರ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಖಾಸಗಿ ಸಂಸ್ಥೆಯ ಸರ್ವೆ ಪ್ರತಿನಿಧಿಗಳು ಬಂದ ಸಂದರ್ಭದಲ್ಲಿ ರೈತರು ಸರ್ವೆ ಅಧಿಕಾರಿಗಳು ತಂದಿದ್ದಂತಹ ಡ್ರೋನ್ ಕ್ಯಾಮೆರಾ, ಲ್ಯಾಪ್ಟಾಪ್ ಹಾಗೂ ಇತರೆ ಉಪಕರಣಗಳು ಸೇರಿದಂತೆ ಮತ್ತಿತರ ವಸ್ತುಗಳಿಗೆ ಬೆಂಕಿ ಹಾಕಿ ಸುಟ್ಟು ತಮ್ಮ ಆಕ್ರೋಶವನ್ನ ಹೊರಹಾಕಿದ ಘಟನೆ ಸರ್ಜಾಪುರ ಭಾಗದಲ್ಲಿ ನಡೆದಿದೆ. ಕಳೆದ ಒಂದೂವರೆ ವರ್ಷಗಳಿಂದ ಕೆಐಡಿಬಿಎ ಭೂಸ್ವಾಧೀನ ವಿರುದ್ಧ ರೈತರು ನಿರಂತರವಾಗಿ ಪ್ರತಿಭಟನೆಯನ್ನ ನಡೆಸುತ್ತಿದ್ದು, ಕಳೆದ ಹದಿನೈದು ದಿನಗಳ ಹಿಂದೆ ರೈತರು ಬೃಹತ್ ಮಟ್ಟದ ಬೈಕ್ ಜಾಥಾ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನ ನಡೆಸಿದ್ದರು. ಅದರಂತೆ ಸೋಮವಾರ ಕೆಐಡಿಬಿಎ ಇಲಾಖೆಯ ಖಾಸಗಿ ಸರ್ವೆ ಪ್ರತಿನಿಧಿಗಳನ್ನು ಕಳಿಸಿ ಸರ್ವೆ ಮಾಡಿಸಲು ಮುಂದಾಗಿದ್ದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದ ರೈತರು ನಮ್ಮ ಗಮನಕ್ಕೆ ಬಾರದೆ ಸರ್ವೆಯನ್ನ ಯಾಕೆ ಮಾಡುತ್ತಿದ್ದೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಸರಿಯಾದ ರೀತಿಯಲ್ಲಿ ಖಾಸಗಿ ಸರ್ವೆಯವರು ಉತ್ತರವನ್ನ ನೀಡದೆ ಸತ್ಯವನ್ನ ಮರೆ ಮಾಚಲು ಮುಂದಾಗುತ್ತಿದ್ದಂತೆ ರೈತರು ಹಾಗೂ ಖಾಸಗಿ ಸರ್ವೆ ಅಧಿಕಾರಿಗಳ ನಡುವೆ ವಾಗ್ವಾದ ಉಂಟಾಗಿದೆ. ಈ ಸಂದರ್ಭದಲ್ಲಿ ರೈತರು ಪದೇ ಪದೇ ಪ್ರಶ್ನೆ ಮಾಡಿದ ರೈತರಿಗೆ ಬೇಜವಾಬ್ದಾರಿ ಉತ್ತರ ನೀಡಿದ ಖಾಸಗಿ ಸರ್ವೆ ಅಧಿಕಾರಿಗಳ ವಿರುದ್ಧ ರೊಚ್ಚಿಗೆದ್ದು ಸರ್ವೆ ಮಾಡಲು ತಂದಿದ್ದಂತಹ ಡ್ರೋನ್ ಕ್ಯಾಮೆರಾ, ಲ್ಯಾಪ್ಟಾಪ್ ಹಾಗೂ ಇತರೆ ಮತ್ತಿತರ ವಸ್ತುಗಳನ್ನು ತಮ್ಮ ವಶಕ್ಕೆ ಪಡೆದುಕೊಂಡು ಬೆಂಕಿಯಲ್ಲಿ ಹಾಕಿ ಸುಟ್ಟು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಗಲಾಟೆ ವಿಕೋಪಕ್ಕೆ ತಿರುಗುತ್ತಿದ್ದಂತೆ ಸ್ಥಳಕ್ಕೆ ಸೂರ್ಯ ಸಿಟಿ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ಸಂಜಯ್ ಮಹಾಜನ್ ರವರು ಸ್ಥಳಕ್ಕೆ ಆಗಮಿಸಿ ರೈತರ ಮನವೊಲಿಸಲು ಮುಂದಾಗಿದ್ದರು. ಆದರೆ ಕೆಐಡಿಬಿಎ ವಿರುದ್ಧ ಈಗಾಗಲೇ ಸಾವಿರಾರು ಜನ ರೈತರು ರೊಚ್ಚಿಗೆದ್ದಿದ್ದು, ರೈತರ ಮನವೊಲಿಸಲು ಪೊಲೀಸರು ವಿಫಲರಾದರು. ಪೊಲೀಸರು ಸರ್ವೆ ಅಧಿಕಾರಿಗಳು ತಂದಿದ್ದಂತಹ ಉಪಕರಣಗಳನ್ನು ಸುಟ್ಟಿದಂತಹ ಪ್ರದೇಶವನ್ನ ಮಹಜರ್ ಮಾಡಿ ರೈತರ ಬಳಿ ಮಾಹಿತಿಯನ್ನ ಪಡೆದು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಸೂರ್ಯನಗರ ಪೊಲೀಸರು ಮಾಹಿತಿ ನೀಡಿ ಡಿವೈಎಸ್ಪಿ ಮೋಹನ್ ಹಾಜರಾಗಿ ರೈತರು ಪ್ರತಿಭಟನೆಯನ್ನು ಕೈಬಿಡಬೇಕು ಎಂದು ಮನವಿ ಮಾಡಿದರು. ರೈತರು ಇದಕ್ಕೆ ಒಪ್ಪದೆ ಪ್ರತಿಭಟನೆಯನ್ನ ಇನ್ನಷ್ಟು ತೀವ್ರತೆ ಮಾಡಿ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಸಮಸ್ಯೆಯನ್ನ ಆಲಿಸಬೇಕು ಎಂದು ಪಟ್ಟು ಹಿಡಿದರು. ನಂತರ ಡಿವೈಎಸ್ಪಿ ಮೋಹನ್ ರವರು ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡಿ ವಿಚಾರವನ್ನ ತಿಳಿಸಿದ್ದು, ಹತ್ತನೇ ತಾರೀಕಿನಂದು ಆನೇಕಲ್ ತಾಲೂಕಿಗೆ ಬರುತ್ತೇನೆ, ಆ ಸಂದರ್ಭದಲ್ಲಿ ರೈತರೊಂದಿಗೆ ಚರ್ಚೆಯನ್ನು ನಡೆಸುತ್ತೇನೆ ಎಂದು ಭರವಸೆ ನೀಡಿದ ಬಳಿಕ ಪ್ರತಿಭಟನೆಯನ್ನ ಹಿಂಪಡೆದರು.
ಈಗಾಗಲೇ ಸರ್ಕಾರ ಹೊರಡಿಸಿರುವ ಭೂಸ್ವಾಧೀನ ಪ್ರದೇಶದಲ್ಲಿ ರೈತರು ರಾಗಿ, ತೊಗರಿ, ಭತ್ತ, ರೇಷ್ಮೆ, ಹೂವಿನ ಬೆಳೆ, ವಿವಿಧ ತರಕಾರಿಗಳನ್ನು ಬೆಳೆಯುತ್ತಿದ್ದು, ಈ ಭಾಗದ ಬಹುತೇಕ ರೈತರು ಈ ಪ್ರದೇಶದಲ್ಲಿ ಬೆಳೆಯುವ ಕೃಷಿ ಬೆಳೆಗಳನ್ನೇ ಅವಲಂಬಿಸಿ ಜೀವನವನ್ನ ನಡೆಸುತ್ತಿದ್ದಾರೆ. ಆದರೆ ಸರ್ಕಾರ ಇಂತಹ ನಿರ್ಧಾರಗಳನ್ನು ತೆಗೆದುಕೊಂಡಿರುವ ಜೊತೆಗೆ ಚುನಾವಣಾ ಸಂದರ್ಭದಲ್ಲಿ ರೈತರ ಬಳಿ ಬಂದಿದ್ದಂತಹ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಹಾಗೂ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ರವರು ರೈತರೊಂದಿಗೆ ಸಭೆ ನಡೆಸಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸುತ್ತೇನೆ ಎಂದು ಭರವಸೆ ನೀಡಿದ್ದರು. ಆದರೆ ಚುನಾವಣೆ ಬಳಿಕ ಇಲ್ಲಿಯವರೆಗೂ ಸಹ ರಾಜ್ಯ ಸರ್ಕಾರ ತಲೆಕೆಡಿಸಿಕೊಳ್ಳದೆ ಕೆ ಐ ಡಿ ಬಿ ಎ ಅಧಿಕಾರಿಗಳನ್ನು ಪದೇ ಪದೇ ಕಳುಹಿಸಿ ರೈತರನ್ನು ಒಕ್ಕಲೆಬ್ಬಿಸುವ ಕೆಲಸವನ್ನ ಮಾಡುತ್ತಿದ್ದಾರೆ. ಹಾಗೂ ಕಳೆದ ಹದಿನೈದು ದಿನಗಳ ಹಿಂದೆ ಸಚಿವ ಎಂ ಬಿ ಪಾಟೀಲ್ ರವರು ಸರ್ಜಾಪುರ ಸ್ವೀಟ್ ಸಿಟಿಯ ಬಗ್ಗೆ ಮಾಹಿತಿಯನ್ನ ನೀಡಿದ್ದು, ರೈತರ ಕೋಪವು ಇನ್ನಷ್ಟು ಆಗಿದ್ದು ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ವಿಕೋಪಕ್ಕೆ ತಿರುಗುವ ಸಾಧ್ಯತೆ ಇದೆ. ಹಾಗೂ ರೈತರು ಪದೇ ಪದೇ ಪ್ರತಿಭಟನೆಗೆ ಮುಂದಾಗುತ್ತಿದ್ದು, ಸರ್ಜಾಪುರ ಭೂಸ್ವಾಧೀನವು ಅಷ್ಟು ಸುಲಭದ ಮಾತು ಅಲ್ಲ ಎಂಬುದು ಎದ್ದು ಕಾಣಿಸುತ್ತಿದೆ. ರೈತ ಸಮಾವೇಶಕ್ಕೆ ಸರ್ಜಾಪುರದ ಸ್ವೀಪ್ ಸಿಟಿಯ ವಿರುದ್ಧವಾಗಿ ರೈತರು ದಿನಾಂಕ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಜಾಪುರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಟದ ಮೈದಾನದಲ್ಲಿ ರೈತರ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಫಲವತ್ತಾದ ಭೂಮಿಯನ್ನು ಅಧಿಕಾರಿಗಳು ಸುಖ ಸುಮ್ಮನೆ ಯಾವುದೇ ಆಧಾರವಿಲ್ಲದೆ ಬರಡು ಭೂಮಿ ಎಂದು ವರದಿಯನ್ನ ನೀಡಿದ್ದಾರೆ. ಇಡೀ ಬೆಂಗಳೂರು ನಗರಕ್ಕೆ ವಿವಿಧ ಬಗೆಯ ಹೂ, ತರಕಾರಿ, ರೇಷ್ಮೆ ಸೇರಿದಂತೆ ಅನೇಕ ಬೆಳೆಗಳನ್ನು ಬೆಳೆದು ನಾವು ನೀಡುತ್ತಿದ್ದೇವೆ. ಆದರೆ ಇಂತಹ ಪ್ರದೇಶವನ್ನು ಏಕಾಏಕಿ ಕೈಗಾರಿಕಾ ಪ್ರದೇಶವನ್ನಾಗಿ ಮಾಡಿದರೆ ನಗರದ ಜನತೆಗೆ ಆಹಾರ ಎಲ್ಲಿಂದ ಬರುತ್ತದೆ? ಸರ್ಕಾರವು ರೈತರ ಬೆನ್ನಿಗೆ ಇದೆ ಎಂದು ಸುಖ ಸುಮ್ಮನೆ ವೇದಿಕೆಗಳ ಮೇಲೆ ಮೈಕುಗಳಲ್ಲಿ ಬೊಬ್ಬಿಡುವ ಬದಲು ನಮ್ಮಂತಹ ಹೋರಾಟಗಾರರ ಜೊತೆ ನಿಲ್ಲುವ ಕೆಲಸವನ್ನ ಮಾಡಬೇಕಾಗಿದೆ. ಸರ್ಜಾಪುರ ಸ್ವೀಪ್ ಸಿಟಿ ವಿರುದ್ಧ ನಿರಂತರವಾಗಿ ಹಲವಾರು ಹೋರಾಟಗಳನ್ನ ರೈತರು ಮಾಡುತ್ತಿದ್ದರೂ ಇಲ್ಲಿಯವರೆಗೂ ನಮ್ಮ ಸಮಸ್ಯೆಗಳನ್ನ ಆಲಿಸಲು ರಾಜ್ಯ ಸರ್ಕಾರದ ಯಾವುದೇ ಅಧಿಕಾರಿ ಬಂದಿಲ್ಲ. ರೈತರೆಂದರೆ ಇವರಿಗೆ ಉದಾಸೀನವಾಗಿದೆ. ನಮ್ಮ ಸ್ಥಳೀಯ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಮಾತಿಗೆ ಬೆಲೆ ಕೊಟ್ಟು ಪ್ರತಿಭಟನೆಗಳನ್ನ ಹಿಂಪಡೆಯುತ್ತಿದ್ದೇವೆ. ಅಧಿಕಾರಿಗಳು ಕೊಟ್ಟ ಮಾತಿನಂತೆ ಹತ್ತನೇ ತಾರೀಕಿನಂದು ಆನೇಕಲ್ ತಾಲೂಕಿಗೆ ಜಿಲ್ಲಾಧಿಕಾರಿಗಳು ಕರೆತಂದು ನಮ್ಮ ಸಮಸ್ಯೆಗಳನ್ನು ಆಲಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷರಾದ ಕೇಶವರವರು ತಿಳಿಸಿದರು. ರೈತ ಮುಖಂಡರಾದ ಚಂದ್ರಾರೆಡ್ಡಿ, ದಿನೇಶ್, ನಾಗೇಶ್ ರೆಡ್ಡಿ, ಪ್ರಶಾಂತ್ ಹಾಗೂ ಇನ್ನೂ ಅನೇಕ ನೂರಾರು ರೈತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಕೆ ಡಿ ಬಿ ಅಧಿಕಾರಿಗಳೇ, ನಿಮಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸರ್ಕಾರಕ್ಕೂ ಅಷ್ಟೇ, ಈ ದಿನ ನಮ್ಮ ಗ್ರಾಮಗಳಲ್ಲಿ ತಾವು ಕಣ್ಣು ತಪ್ಪಿಸಿ ಡ್ರೋನ್ ಸರ್ವೆ ಮಾಡಿ ನೇರವಾಗಿ ಮಾಜರ್ ಮಾಡ ಮಾಡಿ ಸರ್ವೆ ಮಾಡೋಕ್ಕೆ ಯೋಗ್ಯತೆ ಇಲ್ಲದ, ಶಕ್ತಿ ಇಲ್ಲದ ಸರ್ಕಾರಗಳು ನೀವು ಕಣ್ಣು ತಪ್ಪಿಸಿ ಡ್ರೋನ್ ಸರ್ವೆ ಮಾಡಿ ಅದರ ಭೂ ಅದ ಅದರ ಮೇಲೆ ನಮ್ಮ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಪ್ರಯತ್ನ ಪ್ರಯತ್ನಿಸ್ತಾ ಇದ್ದೀರಾ. ಇದು ಒಳ್ಳೆ ಕ- ಕ್ರಮ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ನೀವು ಸಂವಿಧಾನ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದ್ದೀರಾ. ಇದನ್ನು ನಾವು ಖಂಡಿಸಿ ಇದೇ ಡ್ರೋನ್ ಇವತ್ತು ನಾವು ಸುಟ್ಟಿದ್ದೀವಿ. ನಾಳೆ ಯಾವುದೇ ಕೆ ಡಿ ಬಿ ಅಧಿಕಾರಿ ಆಗಲಿ ನಮ್ಮ ಜಮೀನಿಗೆ ಹೆಜ್ಜೆ ಇಟ್ಟರೆ ಅವರನ್ನು ನಾವು ಯಾವ ಮಟ್ಟದಿಂದ ಮಾಡ್ತೀವಿ ಅಂತ ಅದು ಹೇಳೋಕ್ಕಾಗಲ್ಲ. ದೈಹಿಕವಾಗಿ ನಾವು ಎಲ್ಲಕ್ಕೂ ಸಿದ್ಧವಾಗಿದ್ದೇವೆ. ದಯವಿಟ್ಟು ಅಧಿಕಾರಿಗಳೇ, ರೈತರ ಬಗ್ಗೆ ಗಮನ ಹರಿಸಿ, ನಮ್ಮ ಜಮೀನಿನ ಬಗ್ಗೆ ಗಮನ ಹರಿಸಿ ಆ ಜಮೀನು ಬಿಡುಗಡೆ ಮಾಡಿ ಮಾಡಿ ಬೇಕಾದರೆ ಬರಡು ಅಥವಾ ಯಾವುದಾದ್ರು ಇರ್ತಕ್ಕಂಥ ಜಾಗದಲ್ಲಿ ನೀವು ಅಕ್ವೇಷನ್ ಮಾಡಿ, ನಾವು ಒಪ್ತೇವೆ. ಬಂಗಾರದಂಥ ಭೂಮಿ, ಬಂಗಾರದಂಥ ಬೆಳೆಯನ್ನು ಬೆಳೀತಕ್ಕಂಥ ಭೂಮಿಯನ್ನು ತಾವು ಅಕ್ವೇಷನ್ ಮಾಡ್ತಾ ಇದ್ದೀರಾ. ನೀವು ಕಣ್ಣು ಕಣ್ಣಿಡಿದು ಸಹ ಕುರುಡಾಗಿ ವರ್ಸ್ತಾ ಇರ್ತಕ್ಕಂಥ ಈ ಭ್ರಷ್ಟ ರಾಜಕಾರಣಿಗಳು, ಅದು ಇನಿ ಪಕ್ಷ ಇರ್ಬೋದು, ನಮ್ಮ ರೈತರ ರಕ್ಷಣೆಗೆ ಯಾರೂ ಬರ್ತಾ ಇಲ್ಲ. ನಮ್ಮ ರಕ್ಷಣೆಯನ್ನ ನಾವೇ ಮಾಡ್ಕೊಳ್ತೀವಿ. ನಾವು ಯಾವ ತ್ಯಾಗಕ್ಕೂ ಸಿದ್ಧ. ರಕ್ತ ಕೊಡ್ತೀವಿ, ಬೇಕಾದ್ರೆ ಪ್ರಾಣ ಕೊಡ್ತೀವಿ, ನಮ್ಮ ಭೂಮಿನ ಮಾತ್ರ ಕೊಡಲ್ಲ. ಏ ಕೆ ಡಿ ಬಿಗಳೇ, ಏ ರಾಜಕೀಯಸ್ಥರೇ, ಸ್ವಲ್ಪ ಯೋಚನೆ ಮಾಡಿ, ರೈತರ ಬಗ್ಗೆ ತಾವು ಯೋಚನೆ ಮಾಡಿ ಕೆಲವು ತಿದ್ದುಪಡಿ ತಂದು ರೈತರನ್ನ ರಕ್ಷಣೆ ಮಾಡ್ಬೇಕಂತ ಕೊಡ್ತಾ ಕೊಡ್ತಾ ಇದ್ದೇವೆ. ಯಾವೊಬ್ಬ ರಾಜಕಾರಣಿ ಸಹ ರೈತನಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ವಿಧಾನಸಭೆಯಾಗಲ್ಲಾಗಲಿ ಎಲ್ಲೇ ಆಗಲಿ ತಾವು ಚರ್ಚೆ ಮಾಡ್ತಲ್ಲ. ನೀವೆಲ್ಲ ಕಳ್ಳರು, ರೈತ ದ್ರೋಹಿಗಳು. ಯಾವುದೇ ವಿರೋಧ ಪಕ್ಷವಾಗಲಿ ಆಳ್ತ ಪಕ್ಷವಾಗಲಿ ಇದರ ಬಗ್ಗೆ ಚಕಾರ ಆಗ್ತಾ ಇಲ್ಲ. ಒಂದು ತಿದ್ದುಪಡಿ ತರಕ್ಕೆ ಯೋಗ್ಯತೆ ಇಲ್ಲ. ಬಂದು ರೈತರ ಮುಂದೆ ಭಾಷಣ ಮಾಡಿ ಮೊಸಳೆ ಕಣ್ಣೀರು ಸುರಿಸಿ ಅವರನ್ನು ಮೋಸ ಮಾಡ್ತಕ್ಕಂಥ ಈ ನಯವಂಚನೆ ಕೆಲಸವನ್ನ ಇಲ್ಲಿಗೆ ನಿಲ್ಲಿಸಿ. ಚನ್ನರಾಯಪಟ್ಟಣದಲ್ಲಿ ನೀವು ಮಾಡ್ತಕ್ಕಂಥ ಅನೀತಿಗಳು ಎಲ್ಲರಿಗೂ ಗೊತ್ತಿದೆ. ಆ ರೈತರ ಕಷ್ಟಗಳೇನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ನೀವು ಇವತ್ತು ಕೈಗಾರಿಕೆಗೋಸ್ಕರ ಮಾಡ್ತಾ ಇದ್ದೀರಾ. ಕೈಗಾರಿಕೆ ಮಾಡಿ, ನಾವು ಕೈಗಾರಿಕಾ ವಿರೋಧಿ ಅಲ್ಲ. ಆದರೆ ರೈತನ ಫಲವತ್ತತೆಯ ಭೂಮಿಯನ್ನು ಬಿಟ್ಟು ಮಾಡ್ರಿ. ಹೋಗಿ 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 ಅಲ್ಲಿ ಇಲ್ಲಿ ಆ ಚೀನಾದಲ್ಲಿ ಹೋಗಿ ನೋಡ್ಕೊಂಬನ್ರಿ ಸಾಕು. ಎಂಥ ಭೂಮಿಯನ್ನ ಕೈಗಾರಿಕೆ ಕೊಡ್ತಾರೆ, ಯಾವ ರೀತಿ ಕೈಗಾರಿಕೆ ಬೆಳೆಸಿದ್ದಾರೆ, ಕೃಷಿಗೆ ಎಷ್ಟು ಸ್ಥಾನಮಾನ ಕೊಡ್ತಾ ಇದ್ದಾರೆ ಎಂಬುದ್ರ ಬಗ್ಗೆ ಅಲ್ಲಿ ಹೋಗಿ ನೋಡ್ಕೊಂಬರ್ರಿ. ಹೋಗಿ ಆಟ ಆಡೋದಕ್ಕೋಸ್ಕರ ವಿದೇಶಕ್ಕೆ ಹೋಗ್ತೀರಾ, ನೀವೇನು ಏನು ತಂದಿಲ್ಲ, ನಿಮ್ಮ ಮಜಲುಗಳು ಮಜಗಳಿಗೋಸ್ಕರ ಹೋಗ್ತಾ ಇದ್ದೀರಾ. ಏ ಭ್ರಷ್ಟ ರಾಜಕಾರಣಿಗಳಿಗೆ ಕೇಳ್ಕೊಳ್ರು, ನೀವು ನಿಜವಾದ ರಾಜಕಾರಣಿಗಳಲ್ಲ, ಜನರನ್ನ ರಕ್ಷಣೆ ಮಾಡ್ತಕ್ಕಂಥ ರಾಜಕಾರಣಿಗಳಲ್ಲ. ನೀವು ಎಲ್ಲೂ ಮಾಡ್ಬೋದು. ಈ ಹಂದೇನಹಳ್ಳಿ, ಎಸ್ ಮೇಡಹಳ್ಳಿ ಈ ಗ್ರಾಮಗಳಲ್ಲಿ ನೀವು ನಮ್ಮನ್ನು ಮುಟ್ಟಕ್ಕಾಗಲ್ಲ. ನಾವು ಶಾಂತವಾಗಿದ್ದೀರಿ ಇದ್ವಿ, ನಮ್ಮನ್ನು ಕೆಣಕಿದ್ದೀರಾ. ಆ ಕೆಣಿಕೆ ನಾವು ಕೆಣಿಕೆಗೆ ನಾವು ಪ್ರತೀಕಾರ ತೀರಿಸ್ಕೊಂಡಿರೋದೆಲ್ಲ. ಇಷ್ಟು ಹೇಳಿ ನಿಮಗೆ ನಾವು ನಮ್ಮ ಭೂಮಿನ ಬಿಟ್ಕೊಡಿ, ಇಲ್ಲ ಎಲ್ಲ ತ್ಯಾಗಕ್ಕೂ ನಾವು ಸಿದ್ಧ ಅಂತ ಹೇಳಿ.
ಅಲ್ಲ ಸರ್, ಈಗ ದೊಣ್ಣೆ ದೊಣ್ಣೆಗಳು ಇಟ್ಕೊಂಡು ಎಚ್ಚರಿಕೆ ಕೊಡ್ತದೆ ಏನು ಸರ್, ಬಂದರೆ ಎಲ್ಲ ಹೊಡಿತೀರಾ ಅಂತ ಹೆಂಗೆ?
ಹೊಡೆಯೋದಲ್ಲ ರೀ ಸ್ವಾಮಿ, ನಾವು ಪ್ರಾಣ ಬಿಟ್ಟು ಅವನ ಪ್ರಾಣ ತೆಗೆಯೋದನ್ನು ಬಿಟ್ಟು ಎಲ್ಲ ಮಾಡ್ತೇವೆ. ನಮ್ಮ ಸಂಘಟನೆ ಬಲ ನಮಗಿದೆ, ನಮ್ಮ ಕಾನೂನು ತಜ್ಞ ನಮಗಿದ್ದಾರೆ. ನಾವು ಮಾತ್ರ ದೈಹಿಕವಾಗಿ ಅವನನ್ನು ಪ್ರಾಣವನ್ನು ಬಿಟ್ಟು ಎಲ್ಲ ಮಾಡೋದಕ್ಕೆ ರೈತನಿಗೆ ಹಕ್ಕಿದೆ ಕಾನೂನಲ್ಲಿ.
ಸರ್ ಈಗಾಗಲೇ ಸರ್ ಈಗಾಗಲೇ ಸಿಕ್ಸ್ ನೋಟಿಸ್ ಕೂಡ ಕೊಟ್ಟಿದ್ದಾರೆ ಸರ್. ಈಗ
ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ. ನಮ್ಮ ಭೂಮಿ ಬ ಅದನ್ನ ಅಕ್ವಿಷನ್ ಮಾಡ್ಕೊತೇವೆ, ಬಿಡ್ಕೊ ಬಿಡುಗಡೆ ಮಾಡಿ ಹೇಳ್ತಾರೆ. ಬಿಡುಗಡೆ ಮಾಡ್ಸಕ್ಕೆ ಬರಲಿ, ಆಗ ನಮ್ಮ ಶಕ್ತಿಯನ್ನು ತೋರಿಸ್ತೇವೆ. ನಾವು ನ್ಯಾಯಾಲಯದಲ್ಲಿ ಸಹ ಈಗ ಈಗಲೇ ದಾವೆ ಹೂಡಿದ್ದೇವೆ. ಇವ್ರ ಶಕ್ತಿ ಇದ್ರೆ ಅಷ್ಟೇ ಏನು ತಡೀಲಿ, ತಾಕತ್ತಿದ್ರೆ ತಡಿ ತಡೆಯಜ್ಞಾನ ಇವರು.
ಯಾವುದೇ ಕಾರಣಕ್ಕೂ ಜಮೀನು ಬಿಡಲ್ಲ.
ಯಾವುದೇ ಕಾರಣಕ್ಕೆ ಜಮೀನು ಬಿಡಲ್ಲ ರೀ.
ನಮ್ ರಕ್ತ ಬೇಕಾದ್ರೂ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ನಮ್ಮ ಜಮೀನು ಮಾತ್ರ ಬಿಡೋದಿಲ್ಲ.
ನಮ್ಮ ಬದುಕು ರೀ ಇದು. ನೋಡ್ರಿ ಸ್ವಾಮಿ, ನಮ್ಮ ಬದುಕಿದು ನೂರಾರು ವರ್ಷಗಳ ಅನುಬಂಧ, ಹತ್ತು ಗುಂಟೆ ಜಮೀನು, ಹತ್ತು ಮಕ್ಕಳನ್ನು ಸಾಕಿದಂತ ಬಂಗಾರದಂತ ಭೂಮಿ ಇದು.
ಕಮರ್ಷಿಯಲ್ ದುಡ್ಡ ತಿಂತಾರೆ, ಅನ್ನ ತಿಂದಿರ ನೀವೇನ್ ತಿಂತಾರ? ಅನ್ನ ತಿಂತೀರ?
ಇಂಥ ಭೂಮಿನ ಬಿಟ್ಟು ನಾವು ಬಿಕಾರಿಗಳಾಗಿ ಅಲೆಮಾರಿಗಳಾಗಿ ಹೋಗ್ಬೇಕೇನ್ರಿ? ಸ್ವಲ್ಪ ಅವ್ರಾರು ಬರ್ತಾರ? ಯಾಕಂದ್ರೆ ಅವ್ರು ರೈತ ಬದುಕು ಮಾಡಿಲ್ಲ. ಯಾವ ಬೋಳಿ ಮಗ ರಾಜಕಾರಣಿ ರೈತನ ಬದುಕು ಮಾಡಿಲ್ಲ. ಹಳ್ಳಿ ರೈತ ಅವನ ಬ ಅನುಬಂಧ ಗೊತ್ತಿದೆ ಇವರಿಗೆ. ಭಾಷಣ ಮಾಡೋದಲ್ಲ, ನಿಜವಾಗಿ ರೈತನ ಕಷ್ಟ ಏನು, ಅವನ ಸಮಸ್ಯೆ ಏನು ತಿಳ್ಕೊಳ್ತಕ್ಕಂಥ ಒಂದು ಚರ್ಚೆ ಮಾಡಲಿ. ಬನ್ರಿ ಬನ್ರಿ ಅವರು ಶಕ್ತಿ ಇದ್ರೆ ಅವ್ನು ಎಂ ಬಿ ಪಾಟೀಲ ಬನ್ಲಿ. ಏನ್ ಎಂ ಬಿ ಪಾಟೀಲ ಮಗ ಒಬ್ಬ ಇಲ್ಲಿ ಡೆವಲಪರು, ಅಲ್ಲಿ ಅಮಿತ್ ಶಾ ಇಬ್ರು ಸೇರ್ಕೊಂಡು ಮಗ ಸೇರ್ಕೊಂಡು ಇಬ್ರು ಮಜಾ ಮಾಡೋ ಸರ್ ನೆಲಮಂಗಲದಲ್ಲಿ. ಇವರೇನು ಎಲ್ಲ ಪಕ್ಷಗಳು ಒಂದೇ, ಬೀದಿಯಲ್ಲಿ ಮಾತ್ರ ಆ ಪಾರ್ಟಿ ಪಾರ್ಟಿ, ಒಳಕೋದ್ರೆ ಎಲ್ಲ ಬಿಸ್ನೆಸ್ ಒಂದೇ ಇವ್ರದ್ದು, ಎಲ್ಲರೂ ಕಳ್ರಿ. ಆ ಕಾರಣಕ್ಕಾಗಿ ಈ ಕೆ ಡಿ ಬಿ ತಿದ್ದುಪಡಿ ತಂದಿಲ್ಲ, ನ್ಯಾಯ ಒದಗಿಸ್ತಾ ಇಲ್ಲ.
ಪ್ರತಿಭಟನೆ ಮಾಡಿದಾಗ ಭೇಟಿ ಮಾಡ್ತೀನಿ ಅಂತ ಹೇಳಿದೆ, ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರು, ಇದುವರೆಗೆ ಆಗಿದೆಯಾ ಅಂತ?
ಯಾವ ಅಧಿಕಾರಿಗಳು ಮೊನ್ನೆ ನಾವು ಚಳವಳಿ ಮಾಡಿದಾಗ ದುಃಖದಾಯಕವಾಗಿ ಹೇಳ್ತಾ ಇದ್ದೇನೆ, ಒಬ್ಬ ಅಧಿಕಾರಿ ಸಹ ನಾವು ಮೊದಲೇ ಅವರಿಗೆ ತಿಳಿಪಡಿಸಿದ್ವಿ. ಸುಮಾರು ಆರುನೂರು ಏಳು ಜನ ರೈತರು ಹೋಗಿದ್ವಿ ಕಷ್ಟಪಟ್ಟು. ರೈತನಿಗೆ ಮರ್ಯಾದೆ ಕೊಡ್ತಾ ಇರ್ತಕ್ಕಂಥ ಅಧಿಕಾರಿ ಆಗಿದ್ರೆ ಅವನು ಆ ಕ್ಷಣದಲ್ಲಿ ಸ್ಪಾಟಲ್ಲಿದ್ದು ರೈತರ ಮನವಿಯನ್ನು ಸ್ವೀಕರಣೆ ಮಾಡಿ ಆ ರೈತರನ್ನು ಗೌರವಯುತವಾಗಿ ಕಳಿಸ್ಕೊಡ್ಬೇಕಾಗಿತ್ತು. ರೈತಂದ್ರೆ ಗೌರವ ಇಲ್ದಿರ್ತಕ್ಕಂಥ ಈ ಅಧಿಕಾರಿಗಳು, ದಂಡಾಧಿಕಾರಿಗಳು, ಇವನು ಅಷ್ಟೇ, ಎಲ್ಲ ಅಧಿಕಾರಿಗಳು ಅಷ್ಟೇ. ಬಂದಾಗ ನಮ್ಮಲ್ಲಿ ಕೆಲಸ ಆಗಬೇಕಾದ್ರೆ ನಮ್ಮನ್ನು ಒಳ್ಳೆ ಮಾತು ಮಾತಾಡ್ತಾರೆ. ಇಂಥ ವೇಳೆಯಲ್ಲಿ ನಮ್ಗೆ ಯಾವುದೇ ರೀತಿಯ ಸಹಕಾರ ಮಾಡ್ತಾ ಇಲ್ಲ. ಒಬ್ಬ ತಹಶೀಲ್ದಾರ ನ್ಯಾಯವಾಗಿದ್ದಿದ್ರೆ, ಅದೊಂದು ಅಬ್ಜೆಕ್ಷನ್ ಆಗಿದ್ರೆ ಇವತ್ತು ನಮ್ಮ ಈ ಜಮೀನೇನು ಯಾರು ಮುಟ್ಟೋಕೆ ಆಗ್ತಾ ಇರಲಿಲ್ಲ. ಕಾ ನಿಯಮಬದ್ಧವಾಗಿರ್ತಕ್ಕಂಥದ್ದು ಎಲ್ಲ ಮೇಲಿನ ಜನಗಳ ಹಡಿಯಾಳುಗಳು ಇವರು ತಿಂದು ಅವ್ರಿಗೂ ಕೊಡ್ತಕ್ಕಂಥ ಎಂಜಲು ನಾಯಿಗಳಿವು. ಎಷ್ಟು ನೋವಾಗಿದೆ, ರೈತ ಜಾತಿಗೆ ಅವಮಾನ ಮಾಡಿದ್ದಾನೆ ಆನೇಕಲ್ ತಹಶೀಲ್ದಾರ. ಮನವಿ ಕೊಟ್ಟು ನಾವು ತಿಳಿಪಡಿಸೋ ಸಹ ಆ ಕ್ಷಣದಲ್ಲಿ ಬಂದು ಅಲ್ಲಿ ರೈತರನ್ನು ಭೇಟಿಯಾಗಿ ಅವ್ರಿಗೆ ಗೌರವ ಕೊಡ್ತಕ್ಕಂಥ ಕನಿಷ್ಠ ಸೌಜನ್ಯ ಇಲ್ಲಿರ್ತಕ್ಕಂಥ ಬೇಕುಪ್ಪ ಅಧಿಕಾರಿಗಳು. ಇವ್ರ ಬಗ್ಗೆ ನಾವೇನು ಸರ್ ಹೇಳೋದು?
ಇವತ್ತು ಸ್ಪಾಟ್ಗೆ ಹೆಂಗೆ ಬಂದಿರೋದು ಹೇಳಿ sir.
We came to do survey here.
ಹಾಂ,
So that happened.
ಅಲ್ಲ, ಯಾರು ಕಳ್ಸಿದ್ದು ನಿಮ್ಮನ್ನ ಅಂತ?
Yeah, that is our company is a private company, and they will tell Aryan Group
ಹಾಂ. Which company which company sir? Aryan Group.
ಬಂದಿತ್ತು.
To do survey.
What purpose came here?
To do survey.
Why? What survey?
They won't tell nothing. We will. They will only provide the area do have to do survey.
Uh, which agency? Which company yours?
Aryan Group.
Aryan Group.
Aryan Dew. Okay. What survey you did here?
ಅಲ್ಲಪ್ಪ, ಯಾರಾದ್ರೂ ಹೋಗಿ ಒಬ್ಬರೇ ಬರ್ತಾರ ಸರ್ವೆಗೆ ಬಂದ್ರೆ?
Nothing. We were wait.
What survey you did here?
Nothing did. We were waiting for wind to reduce. Drone will not fly on the wind.
Okay.
I was sitting here to waiting for wind to reduce.
What documents uh, they provided for you? For your company?
They will only provide uh, area K M L.
Huh?
Area K M L only provided to field employees.
Okay.